ಅದು ಬಿಟ್ಬಿಟ್ಟು ನೀವು ನಿಮ್ಮ ನೀವೇನು ಹೇಳಿದ್ರಿ, ಬಿ ಜೆ ಪಿಯವರು ನಲವತ್ತು, ನನ್ನ ಸ್ಟೇಟ್ಮೆಂಟ್ ಅವ್ರದ್ದು, ಕಾಂಗ್ರೆಸ್ ಅವರು ನಲವತ್ತು ಪರ್ಸೆಂಟ್ ದುಡ್ಡು ಹೊಡೆದು ತಿಂದ್ಬಿಟ್ಟಿದ್ದಾರೆ. ಆ ನಲವತ್ತು ಪರ್ಸೆಂಟ್ ಕಟ್ ಮಾಡಿಬಿಟ್ರೆ ನಮ್ಗೆ ಇಲ್ಲೇ ಅರವತ್ತೈದು ಸಾವಿರ ಕೋಟಿ ಸಿಕ್ಬಿಡುತ್ತೆ, ತಗೊಳ್ಳಿ ಅಂದ್ಬಿಟ್ರು.
ನಮ್ಮ ಸ್ಟುಡಿಯೋದಲ್ಲಿ ಚರ್ಚೆಯಲ್ಲಿ ಬಂದಂಥ ಮಾತದು.
ಈಗ ಬಡ್ಜೆಟಲ್ಲಿ ಅರವತ್ತೈದು ಸಾವಿರ ಕೋಟಿ ಇಟ್ಟಿದ್ದೀರಾ. ನನ್ನ ಪ್ರಕಾರ ಈಗ ನಾವು ಬಿ ಜೆ ಪಿ ಹೊಡೆದಿದ್ದು ನಲ್ವತ್ತು ಪರ್ಸೆಂಟ್ ಹೋದ್ರೆ ಎಲ್ಲೋಯ್ತು ಹಂಗಾರೆ? ಯಾರ ಜಾಬ್ಗೋಯ್ತು? ಡಿ ಕೆ ಶಿವಕುಮಾರ್ ಜಾಬ್ಗೋಯ್ತಾ? ಸಿದ್ದರಾಮಯ್ಯನವ್ರ ಜಾಬ್ಗೋಯ್ತಾ? ಯಾರ ಜಾಬ್ಗೋಯ್ತು? ಇರ್ಬೇಕಲ್ಲ ಅದು ಅವರೇ ಹೇಳಿದ ಪ್ರಕಾರ. ದುಡ್ಡು ಎಲ್ಲೋಯ್ತು? ನಾನು ಕರ್ನಾಟಕದ ವಿಚಾರ ಮಾತಾಡ್ತಾ ಇದ್ದೀನಿ, ಬೇಕಾದ್ರೆ ಮಹಾರಾಷ್ಟ್ರ, ಡೆಲ್ಲಿ, ಬಾಂಬೆ ಆಮೇಲೆ ನೋಡೋಣ ಅದನ್ನು.
ಅಲ್ಲ ಅಲ್ಲ, ಈ ವಿನಾಯಕ್ ಹೇಳೋದು ಕರ್ನಾಟಕದ ಬಿಡಿ ಸರ್, ಮಹಾರಾಷ್ಟ್ರದ ಮಾತಾಡೋಣ ಅಂತ.
ಮಹಾರಾಷ್ಟ್ರದಲ್ಲೂ ಅದೇ ಸಮಸ್ಯೆ ಆಗ್ತಿದೆ.
ಹೌದಾ ಸರ್?
ನಿಮ್ದೇ ಸರ್ಕಾರ ಎರಡು ತಿಂಗಳಿಂದ ಹಣ ಕೊಟ್ಟಿಲ್ಲ, ಅಲ್ಲೂ ಅದೇ ಸಮಸ್ಯೆ ಆಗ್ತಿದೆಯಲ್ಲ.
ಹಾಂ, ಎಸ್. ಅಲ್ಲ, ಆರ್ ಅಶೋಕರ್ ಒಂದೇನಂದರೆ, by in principle Narendra Modi ಅಂಥ ರಾಜಕಾರಣಿ ಈ ರೀತಿ ಸಾರಾಸಗಟಾಗಿ ಹೋಲ್ಸೇಲ್ ಆಗಿ ಎಲ್ರಿಗೂ ಗ್ಯಾರಂಟಿ ಕೊಡುವುದರ ವಿರೋಧಿ ಅಂತ, ಇದ್ರ ಒಪ್ಪೋದಿಲ್ಲ ಅವರು ಅಂತ. ಅಂದರೆ ಸ್ಪೆಸಿಫಿಕ್ ಗ್ರೂಪ್ಗೆ, ಈಗ ಸಣ್ಣ ರೈತರಿಗೆ ಮಾತ್ರ ಕಿಸಾನ್ ಸಮ್ಮಾನ್ ಯೋಜನೆ, ಡಿಗ್ರಿ ಓದ್ತಾ ಇರುವ ಅಲ್ಪಸಂಖ್ಯಾತ ಮಹಿಳೆಯರಿಗೆ ಮಾತ್ರ ಒಂದು ಯೋಜನೆ. ನೀವು ಫೋನ್ ನೋಡೋದು ತುಂಬ ಟ್ರೋಲ್ ಆಗುತ್ತೆ ಯೂಟ್ಯೂಬಲ್ಲಿ. ಹಾಂ, ಆ ರೀತಿಯಾದಂಥ ಯೋಜನೆಗಳನ್ನು ಇಟ್ಕೊಂಡಂಥವ್ರು ನರೇಂದ್ರ ಮೋದಿ ಅವರು. ಈಗ ಅವರು ನಿಮ್ಮ ಪಕ್ಷ ಬಂತು, ಮಹಾರಾಷ್ಟ್ರದಲ್ಲೂ ಘೋಷಣೆ ಮಾಡ್ತೀರಿ, ದಿಲ್ಲಿಲೂ ಘೋಷಣೆ ಮಾಡ್ತೀರಿ, ಹರಿಯಾಣದಲ್ಲೂ ಘೋಷಣೆ ಮಾಡ್ತೀರಿ, ನೀವು ಅದೇ ಕಲ್ಚರಿಗೆ ಬಂದುಬಿಟ್ರಿ ಅಂತ. ಬಿ ಕಾಂಗ್ರೆಸ್ನವ್ರು ಏನನ್ನು ಕಲಿಸಿದರೋ ಅದನ್ನೇ ಕೇಳ್ತೇನೆ, ಅದನ್ನೇ ಕೇಳ್ತೇನೆ. ಯಾ ಕಾಂಗ್ರೆಸ್ನವ್ರು ಏನು ಕಲಿಸ್ಕೊಟ್ರು ಅದು ನೀವು ಆ ಆ ದಾರಿಗೆ ನೀವು ಬಂದುಬಿಟ್ಟಿದ್ದೀರಿ.
ಅಲ್ಲ, ನೀವ್ಯಾಕೆ ಕಾಂಗ್ರೆಸ್ ಅವ್ರು ಕಳ್ಸಿಕೊಟ್ರು? ಪ್ರಾರಂಭದಲ್ಲಿ ಮೋದಿಯವರೇ ತಾನೇ ರೈತರಿಗೆ ಆರು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿದ್ರಿ, ನಾವು ಹಾಕಿದ್ರಲ್ಲ, ಇವಾಗೂ ಹಾಕ್ತಾನೆ ಇದ್ದೀರಲ್ಲ. ಅದು ಗ್ಯಾರಂಟಿಗಿಂತ ಒರಿಜಿನಲ್ ಗ್ಯಾರಂಟಿ ಅದು.